ಎಲ್ರಿಗೂ ನಮಸ್ತೆ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ ಫಸ್ಟ್ ಕಾರಣ ಕರೆತರು ಪ್ರೇಮ್ ಸರ್ ಈ ಸಿನಿಮಾ ಸ್ಟಾರ್ಟ್ ಆಗೋದಕ್ಕೆ ಒಂದು ದಿನ ನಾನು ವೆಂಕಟ್ ಸರ್ ಹೀಗೆ ಡಿಸ್ಕಷನ್ ಮಾಡ್ತಿರಬೇಕಾದ್ರೆ ಧ್ರುವ ಅವ್ರ ಸಿನಿಮಾ ಯಾರು ಡೈರೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಫಸ್ಟ್ ಒಂದು ಡಿಸ್ಕಷನ್ ಬಂತು ಅವಾಗ ಬಂದಾಗ ನಾನು ಫಸ್ಟ್ ಹೆಸ್ರು ತೊಗೊಂಡಿದ್ದೆ ಪ್ರೇಮ್ ಸರ್ದು ಪ್ರೇಮ್ ಸರ್ ಮಾಡಾಗಿದ್ದರೆ ಲೆಟ್ಸ್ ಗೋ ಹೆಡ್ ಅಂತಂದರು ಕರೆದು ಸರ್ ಅಂದರೆ ನಮ್ಮವರ ಒಂದು ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಚೆನ್ನಾಗಿದ್ದರಿಂದ ಜಸ್ಟ್ ಒಂದು ನಾನೇ ಒಂದು ಫ್ರೆಂಡ್ ಸರ್ ಒಂದು ನಿಮಿಷದಲ್ಲೇ ಸರ್ ಓಕೆ ಗೋ ಹೇಳ ಮಾಡೋಣ ಅಂತಂದರು ಯಾವ ರೀತಿ ಸಿನಿಮಾ ಮಾಡಬೇಕು ಅಂತ ನಾವು ಅವರು ಡಿಸ್ಕಷನ್ ಮಾಡಿದಾಗ ನಾನು ಸರ್ ಹೇಳಿದ್ದು ಒಂದೇ ಒಂದು ಸರ್ ಇದುವರೆಗೂ ನಿಮ್ಮ ನಿಮ್ಮ ರೆಕಾರ್ಡ್ ಏನಿದೆ ಆ ಥರ ಬ್ರೇಕ್ ಮಾಡೋಂಥ ಒಂದು ಸಿನಿಮಾ ಮಾಡಿ ಸಾಕು ನಮಗೆ ನಾನು ಬೇರೆ ಇನ್ನೇನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಲ್ಲ ಅಂತಂದೆ ಅವ ಇನ್ನೊಂದು ನಾನು ಅವ್ರಿಗೆ ಹೇಳಿದೆ ಸರ್ ಸಾಂಗ್ಸ್ ಬಂದು ಸರ್ ಇದಕ್ಕಿಂತ ಬೆಸ್ಟ್ ಮಾಡಿ ಅದಕ್ಕಿಂತ ಬೆಸ್ಟ್ ಮಾಡಿ ಅಂತ ನಾನು ಹೇಳಲ್ಲ ನಿಮ್ಮ ಪ್ರೀವಿಯಸ್ ಹಿಟ್ಸ್ ಏನಿದೆ ಅದಕ್ಕಿಂತ ಮೇಲ್ ಸಾಂಗ್ ಮಾಡಬೇಕು ಸರ್ ನನ್ನಿಂದ ಇದೊಂದೇ ರಿಕ್ವೆಸ್ಟ್ ಅಂತ ಕೇಳಿದೆ ಸರ್ ಒಂದೇ ಒಂದು ಹೇಳಿದ್ರು ನನ್ನೊಂದು ಡ್ರೀಮ್ ಮೇಕಿಂಗ್ ಅಂತಿದೆ ಅದನ್ನು ನಾನು ಇದನ್ನು ಮಾಡೋದಕ್ಕೆ ಇದರಲ್ಲಿ ಇಷ್ಟಪಡ್ತೀನಿ ಅಂತಂದಾಗ ಸರ್ ವಾಟ್ ಎವರ್ ಯು ಲೈಕ್ ಟು ಡು ಅಂದರೆ ನಾನು ಬ್ಯಾಕ್ ಗ್ರೌಂಡ್ಸ್ಗೂ ನಾನು ಇಲ್ಲೇ ಮಾಡಬೇಕು ಈ ಥರ ಮ್ಯೂಸಿಷಿಯನ್ಸ್ ಬೇಕು ಇದೀ ಥರ ಸಿಂಗರ್ಸ್ ಬೇಕು ಅಂತಂದಾಗ ನಾನು ಒಂದೇ ಹೇಳಿದೆ ಸರ್ ಪ್ಲೀಸ್ ಯಾಕಂದರೆ ಇದುವರೆಗೂ ನಾನು ಸಾಂಗ್ ಮೇಕಿಂಗ್ ಆಗಲಿ ಯಾವುದಕ್ಕೂ ಕೂತಿದ್ದಾಗಲಿ ಯಾವುದೂ ಇರಲಿಲ್ಲ ಪ್ರೇಮ್ ಸರ್ ಜೊತೆ ಆಲ್ಮೋಸ್ಟು ಫಸ್ಟು ಕತೆ ಆಗಿದ ತಕ್ಷಣ ಸರ್ ಕೂತಿದ್ದೆ ನೆಕ್ಸ್ಟ್ ಸಾಂಗ್ಗೆ ಅಲ್ಲ ಕೂತಾಗ ನಾ ಪ್ರೇಮ್ ಸರ್ನು ಅರ್ಜುನ್ ಸರ್ ಮೈಸೂರಿಗೆ ಹೋದ್ರು ಮೈಸೂರಿಗೆ ಹೋಗಿ ಆಲ್ಮೋಸ್ಟ್ ಒಂದು ಟೂ ಟೂ ಅಂಡ್ ಹಾಫ್ ಮಂತ್ಸ್ ಕೂತ್ಕೊಂಡು ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯಲ್ಲೂ ಇನ್ನೇನು ಇಲ್ಲ ಈ ವಾರ ಹೋದಾಗ ವಾರ ವಾರ ನಾನು ಇದ್ದೆ ಮೈಸೂರಿಗೆ ಹೋದಾಗೆಲ್ಲ ಕೇಳಿದಾಗ ಈ ವಾರ ಒಂದು ಮ್ಯೂಸಿಕ್ ಕೇಳಿಸ್ತಿದ್ರು ನೆಕ್ ನೆಕ್ಸ್ಟ್ ವಾರ ಅದು ಅಲ್ಟಿಮೇಟ್ ಆಗಿರ್ತಿತ್ತು ನೆಕ್ಸ್ಟ್ ವಾರ ಹೋಗೋಷ್ಟರಲ್ಲಿ ಇಲ್ಲ ಇಲ್ಲ ಅದ್ಯಾಟ ನಂಗೆ ಇಷ್ಟ ಆಗಲಿ ಅಂತ ಮತ್ತೆ ಚೇಂಜಸ್ ಮಾಡಿ ಕರೆಕ್ಷನ್ಸ್ ಮಾಡಿ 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 ಒಂದು ಬೆಸ್ಟ್ ಸಾಂಗ್ಸ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಐ ವೆರಿ ಥ್ಯಾಂಕ್ಫುಲ್ ಟು ದನ್ ಆ್ಯಂಡ್ ನೋರ್ ಓವರ್ ಅರ್ಜುನ್ ಸರ್ ಅರ್ಜುನ್ ಸರ್ ಈ ಸಿನಿಮಾಗೆ ಸ್ಪೆಂಡ್ ಮಾಡಿರೋ ಅಷ್ಟು ಟೈಮ್ ನನ್ನ ಪ್ರಕಾರ ಯಾವ ಸಿನಿಮಾಗೂ ಟೈಮ್ ಸ್ಪೆಂಡ್ ಮಾಡಿಲ್ಲ ಆಲ್ಮೋಸ್ಟ್ ಲೈಕ್ ಪ್ರೇಮ್ ಸರ್ ಹಂಗೆ ಅಂತಂದ್ರೆ ಇದಕ್ಕಿದ್ದಂಗೆ ರಾತ್ರಿ ಹನ್ನೊಂದು ಗಂಟೆಗೆ ತಗೊಂಡ್ರೆ ಎಲ್ಲಿದ್ದೀರಾ ಅಂತಂದರೆ ಅರ್ಜುನ್ ಜನಯಾಸ ಕೂಡ ಕೂತಿರ್ತೀನಿ ನಿಂತಿದ್ರು ಅವಾಗ ಅಷ್ಟು ಟೈಮ್ ಇದಕ್ಕೆ ಡೆಡಿಕೇಟ್ ಮಾಡಿ ಒನ್ ಆಫ್ ದ ಬೆಸ್ಟ್ ಸಾಂಗ್ಸ್ ಕೊಟ್ಟಿದ್ದಾರೆ ಮೋರ್ ದೆನ್ ಎನಿಥಿಂಗ್ ಶ್ಯಾಮ್ ಸರ್ ಆನಂದ್ ಆಡಿಯೋ ಬಗ್ಗೆ ಮಾತಾಡಬೇಕು ಅಂತಂದರೆ ಅದು ಬೇರೆ ಆಡಿಯೋ ಕಂಪ್ನಿ ಅನ್ನೋದಕ್ಕಿಂತ ನಮ್ಮ ನಮ್ಮ ಸ್ವಂತ ಆಡಿಯೋ ಕಂಪ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತಂದರೆ ಒಂದ್ಸತಿ ಶ್ಯಾಮ್ ಸರ್ ಹತ್ರ ಮಾತಾಡೋ ಮುಗಿದಾದ್ಮೇಲೆ ಅವ್ರ ಟೀಮಲ್ಲಿ ಪ್ರತಿಯೊಬ್ಬರು ಸಹ ಆಗುತ್ತೆ ನಮಗೆ ಅವರಿಗಿಂತ ಜಾಸ್ತಿ ನಾವು ಅವ್ರಿಗೆ ಮಾಡ್ತೀವಿ ಯಾವುದೇ ಒಂದು ಅಪ್ಲೋಡಿಂಗ್ ಆಗಲಿ ಏನೇ ಆಗಲಿ ಒನ್ ಆಫ್ ದ ಬೆಸ್ಟ್ ಟೀಮ್ಸ್ ಇದೆ ಆನಂದ್ ಸ ಆನಂದ್ ಆಡಿಯೋದಲ್ಲಿ ಇನ್ನೊಂದು ಹೇಳಬೇಕು ಅಂತಂದರೆ ನಮ್ಮ ಕನ್ನಡದಲ್ಲಿ ಒನ್ ಆಫ್ ದ ಬೆಸ್ಟ್ ಆಡಿಯೋ ಕಂಪನೀಸ್ ಅಂತಂದು ಇಟ್ ಈಸ್ ಆನಂದ ಆಡಿಯೋ ನಾವು ಆಲ್ಮೋಸ್ಟ್ ಸರ್ ಟೂ ತೌಸಂಡ್ ಟ್ವೆಂಟಿ ಟೂಂದ ಡಿಸ್ಕಷನ್ಲ್ಲಿದ್ವಿ ಸೊ ಆಡಿಯೋ ಬಗ್ಗೆ ಅವಾಗಿಂದೂ ನಾನು ಹೇಳಿದೆ ಸರ್ ಏನು ಮಾಡ್ತೀವಿ ಅಂತ ಏನು ಮಾಡ್ತೀವಿ ಅಂತ ನಾವು ನಿಮಗೆ ತೋರ್ಸಾದ್ಮೇಲೆ ನನ್ನ ನಂಬರ್ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಆಲ್ಮೋಸ್ಟ್ ಟೂ ಇಂದ ಡಿಸ್ಕಷನ್ ಇದ್ದಾಗಲೂ ನನ್ನ ನಂಬರ್ ಬಗ್ಗೆ ನೆಗೋಶಿಯೇಷನ್ ಏನು ಮಾಡಿರಲಿಲ್ಲ ನೆಗೋಶಿಯೇಷನ್ ಸ್ಟಾರ್ಟ್ ಮಾಡಿದ್ದೆ ಈ ಮಂತ್ ಫಸ್ಟ್ ಇಂದ ವಿತಿನ್ ಸಮ್ ಟೈಮ್ ಅದನ್ನು ಮುಗಿಸಿದ್ರು ಸಾಂಗ್ಸ್ ಕೇಳಿದ್ಮೇಲೆ ಸಹ ಸಹ ತುಂಬ ಖುಷಿಪಟ್ಟರು ವೆರಿ ಪಾಸಿಟಿವ್ ಆಗಿ ಮಾಡಿಕೊಟ್ಟರು ದಿನ ಥ್ಯಾಂಕ್ ಯು ಸರ್ ಥ್ಯಾಂಕ್ಸ್ ಅ ಮಚ್ ನಿಮ್ಮ ಜೊತೆ ಒಂದು ಅಸೋಸಿಯೇಷನ್ನು ಇಟ್ಸ್ ಅ ಬಿಗ್ ಫ್ರೆಂಡ್ ಫಾರ್ ಅಸ್ ಸಾಂಗ್ ಬಗ್ಗೆ ಆಡಿಯೋ ಸೆವೆಂಟಿ ಲ್ಯಾಕ್ಸ್ ದಟ್ ಈಸ್ ದ ನಂಬರ್ ಆಫ್ ದ ಆಡಿಯೋ ಯೆಸ್ Thank you.